ಸೊ ಎಲ್ಲೋ ಒಂದು ಕಡೆ ನನಗನ್ಸುತ್ತೆ ಈ ಸಿನಿಮಾದ ಮುಖಾಂತರವಾಗಿ ಮತ್ತೆ rakesh Adiga ಅವರು ಒಬ್ಬ ಅಂದರೆ ಒಂದು ಒಳ್ಳೆ ರೂಪದಲ್ಲಿ ಕಾಣ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಬಟ್ ಆ ಸಿನಿಮಾದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಹೇಳ್ಕೊಳ್ಳೋದಾದರೆ.
ನನ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ನ ತೋರಿಸ್ಕೊಳ್ಳೋಕೆ ಒಂದು ಒಳ್ಳೆ ವೇದಿಕೆ ಸಿಕ್ತು. ಈ ಥರ ಒಂದು ಇನ್ನೋಸೆಂಟ್ ಪಾತ್ರ ಮಾಡಿರಲಿಲ್ಲ ನಾನು. ಆ್ಯಂಡ್ ಮಜಾ ಏನಂದರೆ, ಮರ್ಯಾದೆ ಪ್ರಶ್ನೆಯಲ್ಲಿ ಯಾವುದೊಂದು ರಡಗ್ ರಗಡ್ ಖಡಕ್ ಸೀರಿಯಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇದರಲ್ಲಿ ಅಷ್ಟೇ ಕಾಂಟ್ರಾಸ್ಟ್ ಕ್ಯಾರೆಕ್ಟ್ರು ನಂದು, ತುಂಬ ಮುಗ್ಧತೆ ಇರೋವಂಥ ಹುಡುಗನ ಕ್ಯಾರೆಕ್ಟ್ರು.
ಹ್ಞೂ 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 ಎಸ್ ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಪೆಟ್ ಜೊತೆ ಮಾಡೋದು ಬೇರೆ ಒಂದು ಅನುಭವ. ಅದು ನಾನು ಸ್ವಲ್ಪ ಈ ಥರ ಎಮೋಷ್ನಲ್ ಸ್ಪಿರಿಚುವಲ್ ನೋಡೋದ್ರಿಂದ ಆ್ಯಕ್ಟಿಂಗ್ ಮಾಡ್ತಾ ಅದ್ರ ಜೊತೆ ಮೈ ಮರ್ತು ಬಿಟ್ಟಿದ್ದೆ ಒಂದು ಎರಡು ಮೂರು ಸಲ.
ಹ್ಞೂ
ಅಳು ನಿಜವಾಗ್ಲೂ ಬಂದಿತ್ತು. ಆ ಥರದ ಅನುಭವಗಳು ಚೆನ್ನಾಗಿದೆ. ಆ್ಯಂಡ್ ಓವರ್ ಆಲ್ ನನಗೆ ಒಳ್ಳೆ ಟೀಮ್ ಜೊತೆ ಇದ್ದೀನಿ ಅನ್ನಿಸ್ತು. ಯಾಕಂದರೆ ನಮ್ಗೆ ಒಳ್ಳೆ ಟೀಮ್ ಜೊತೆ ಇದ್ದರೆ ಅರ್ಧ ವರ್ಕ್ ಕೆಲಸ, ಅರ್ಧ ಜಾಬ್ ಡನ್.
ಅಲ್ವಾ? ಪಾಸಿಟಿವ್ ಮೈಂಡ್ಸ್ ಜೊತೆಗಿದ್ರೆ ಪ್ರಕೃತಿ ಕೂಡ ಸಪೋರ್ಟ್ ಮಾಡುತ್ತಂತೆ.
ಹಾಂ, ಒಳ್ಳೆ ಟೆಕ್ ಟೆಕ್ನಿಕಲ್ ಟೀಮ್ ಜೊತೆ ಇದ್ಬಿಟ್ರೆ ಅವರೇ ನಮ್ಮನ್ನು ಚೆನ್ನಾಗಿ ಗ್ರೂಮ್ ಮಾಡಿ ಮಾಡಿ ಔಟ್ಪುಟ್ ತಂದು ನಿಲ್ಲಿಸ್ತಾರೆ.
ಹೌದು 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 ಹೌದು
ಅವ್ರಿಗೆ ರಿಲೀಸು, ಪಬ್ಲಿಸಿಟಿ ಎಲ್ಲ ಒಂದು ಸೆನ್ಸ್ ಇರುತ್ತೆ. ಸೊ ಆ ಥರ ಒಂದು ಒಳ್ಳೆ ಟೀಮ್ ಜೊತೆ ಇದ್ದೀನಿ ಆಫ್ಟರ್ ಮರ್ಯಾದೆ ಪ್ರಶ್ನೆ. ಇದರಲ್ಲಿ ಒಳ್ಳೆ ಟೀಮ್ ಜೊತೆ ಇದ್ದೀನಿ ಅಂತ ಅನ್ನಿಸ್ತು.
ಹ್ಞೂ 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 ಹೌದಾ?
ಹಾಂ, ಈಗ ಸ್ವಲ್ಪ ಅದಂಗೆ ಅದು on and off on and off ಥರ.
ಹ್ಞೂ ಹ್ಞೂ ಓಕೆ.
ಬಟ್ ಕ್ಲಾರಿಟಿ ಇದೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಮದುವೆ ಆಗದೇನೂ ಖುಷಿಯಾಗಿರ್ಬೋದು ಸರ್, ಮದುವೆ ಆಗದೇನೂ ನೆಮ್ಮದಿಯಾಗಿರ್ಬೋದು, ಮದುವೆ ಆದ್ರೇ ಅಂತ ಏನಿಲ್ಲ.
ಹ್ಞೂ ಬಟ್ ತಂದೆ ತಾಯಿ ಆಸೆ ಇರುತ್ತಲ್ಲ ಸರ್, ಮಗ ಮದುವೆ ಆಗಬೇಕು ಸರ್.
ಹೌದು ಸರ್, ಮದುವೆ ಆದಮೇಲೆ ಮೊಮ್ಮಗು ನೋಡಬೇಕು ಅಂತ ಆಸೆ ಇರುತ್ತೆ. ಅದು ಎಲ್ಲ ಆಸೆಗೆ ಲಿಮಿಟೇ ಇಲ್ಲ ಸರ್.
ಹ್ಞೂ
ಸೊ ಪಾಪ ಒಂದೊಂದು ಅವ್ರಿಗೆ ಈಡೇರುತ್ತೆ, ಒಂದೊಂದು ಈಡೇರಲ್ಲ.
ಹ್ಞೂ
ಏನು ಮಾಡೋಕ್ಕಾಗಲ್ಲ, that is life.
S.